ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಗುಡ್ಡ ಕುಸಿತದಲ್ಲಿ ಪವಾಡ ಸದೃಶ ರೂಪದಲ್ಲಿ ಪಾರಾದ ಕಾರಿನಲ್ಲಿದ್ದ ಮೂವರು. ಮರಳಿ ಪರೀಕ್ಷೆ ಬರೆದು ರಾಜ್ಯಕ್ಕೆ ಹತ್ತನೇ ರ್ಯಾಂಕ್ ಪಡೆದ ನವ್ಯಾ ಹೆಗಡೆ. ಬನವಾಸಿ ಪೂರ್ವ ಭಾಗದಲ್ಲಿ ಮತ್ತೆ ಕಂಡು ಬಂದ ಯೂರಿಯಾ ಗೊಬ್ಬರ ಕೊರತೆ. ರಂಗಾಪುರದ ರೈತರಿಗೆ ಅನ್ಯಾಯ ಮಾಡಿದರೆ ಪ್ರತಿಭಟಿಸಿ ನ್ಯಾಯ ಕೇಳುತ್ತೇವೆ, ರೈತ ಮುಖಂಡ ರಾಘವೇಂದ್ರ ನಾಯ್ಕ್. ಮತ್ತು ರಕ್ತದಾನ ಮಾಡಿ ರಕ್ತದಾನಿಗಳ ದಿನವನ್ನು ಆಚರಣೆ ಮಾಡಿದ ಸಿರ್ಸಿ ಪೊಲೀಸರು. ನಿನ್ನೆ ರಾತ್ರಿ ದೇವಿಮನೆ ಘಟ್ಟದಲ್ಲಿ ನಡೆದ ಗುಡ್ಡ ಕುಸಿತದಲ್ಲಿ ಸಿರ್ಸಿ ಎಸಿ ಕಚೇರಿಯ ಶಿವಪ್ರಕಾಶ್ ಹೆಗಡೆ, ಕೆನರಾ ಬ್ಯಾಂಕ್ ಸಿಬ್ಬಂದಿ ಸುಮಾ ಹೆಗಡೆ ಹಾಗೂ ನಿವೃತ್ತ ಆಹಾರ ಸುರಕ್ಷತಾ ಅಧಿಕಾರಿ ಕಾಶಿ ಭಟ್ ಇವರು ಪವಾಡ ಸದೃಶ ರೂಪದಲ್ಲಿ ಪಾರಾದ ಘಟನೆ ನಡೆದಿದ್ದು, ಈ ಘಟನೆಯಿಂದ ಕ್ಷಣ ಮಾತ್ರದಲ್ಲಿ ಪಾರಾದ ಮೂವರಿಗೆ ಸಾವೇ ಬಂದು ಕಣ್ಣೆದುರು ಹಾದು ಹೋದ ಅನುಭವದಂತಾಗಿದೆ. ಹೌದು, ಇಂತಹ ಒಂದು ಸನ್ನಿವೇಶವನ್ನು ನಾವು ಚಲನಚಿತ್ರದಲ್ಲಿ ನೋಡುತ್ತೇವೆ. ಆದರೆ ಇದನ್ನು ಶಿವಪ್ರಕಾಶ್ ಅವರ ಪತ್ನಿ ಸುಮಾ ಹಾಗೂ ಕಾಶಿ ಭಟ್ ಕಣ್ಣೆದುರೇ ನೋಡಿ ದಂಗಾಗಿ ಅಲ್ಲಿಂದಲೇ ಕ್ಷಣಕಾಲದ ಹಿಂದೆ ಕೈ ಮುಗಿದು ಬಂದಿದ್ದ ದೇವಿಮನೆ ಘಟ್ಟದ ಕ್ಷೇತ್ರ ಪಾಲಕನಿಗೆ ಮತ್ತೊಮ್ಮೆ ಭಕ್ತಿಯಿಂದ ಕೈ ಮುಗಿದು ಬಿಟ್ಟರು. ಆಗಿದ್ದಿಷ್ಟೇ, ನಿನ್ನೆ ರಾತ್ರಿ ಈ ಮೂವರು ಸೇರಿ ಇತ್ತೀಚೆಗಷ್ಟೇ ನಿಧನರಾಗಿದ್ದ ನಿವೃತ್ತ ಪ್ರಾಂಶುಪಾಲರಾಗಿದ್ದ ಡಾಕ್ಟರ್ ಎಸ್ ಐ ಭಟ್ ಅವರ ವೈಕುಂಠ ಸಮಾರಾಧನೆಗೆಂದು ಮಂಗಳೂರಿಗೆ ತೆರಳಿ ಕುಮಟಾ ರಸ್ತೆಯಿಂದ ಸಿರ್ಸಿಗೆ ಬರುತ್ತಿದ್ದರು. ಆಗ ರಾತ್ರಿ ಸುಮಾರು ಹತ್ತು ಗಂಟೆ ಸಮಯ. ದೇವಿಮನೆ ಘಟ್ಟ ಬಂದಂತೆ ದೇವಿಮನೆ ದೇವಸ್ಥಾನದ ಎದುರು ನಾಲ್ಕೈದು ಸೆಕೆಂಡ್ ಕಾರು ನಿಲ್ಲಿಸಿ ಕೈ ಮುಗಿದು ಮುಂದೆ ಹೊರಟಿದ್ದಾರೆ. ಇನ್ನೇನು ಕಾರು ಸುಮಾರು ನಾನೂರು ಮೀಟರ್ ದೂರ ಹೋದಂತೆಯೇ ರಸ್ತೆ ಬದಿಯಲ್ಲಿದ್ದ ಗುಡ್ಡವೊಂದು ಕಣ್ಣೆದುರೇ ರಸ್ತೆ ಮೇಲೆ ಕುಸಿದು ಬಿತ್ತು. ಆಗ ಕಾರು ಗುಡ್ಡ ಕುಸಿದು ಬೀಳುವ ಸಂದರ್ಭದಲ್ಲಿ ಕೇವಲ ಸುಮಾರು ಒಂದೂವರೆ ಅಡಿಯಷ್ಟೇ ಅಂತರದಲ್ಲಿತ್ತು. ತತ್ಕ್ಷಣಕ್ಕೆ ಕಾರು ಹಿಂದಕ್ಕೆ ತೆಗೆದುಕೊಂಡಿದ್ದರಿಂದ ಮೂವರ ಅಮೂಲ್ಯವಾದ ಜೀವ ಉಳಿಯಬೇಕಾಯಿತು. ಒಂದು ವೇಳೆ ಇವರು ಕ್ಷೇತ್ರ ಪಾಲಕನಿಗೆ ಕೈ ಮುಗಿಯಲು ಕಾರು ನಿಲ್ಲಿಸದೆ ಹೋಗಿದ್ದರೆ ಕಾರು ಸಮೇತವಾಗಿ ಮೂವರು ಮಣ್ಣಿನಡಿಯಲ್ಲಿ ಸಿಲುಕಿ ದೊಡ್ಡದೊಂದು ದುರಂತವೇ ಸಂಭವಿಸಿ ಬಿಡುತ್ತಿತ್ತು. ಇದನ್ನು ಆ ದೇವರೇ ತಪ್ಪಿಸಿದಂತಾಗಿದೆ ಎನ್ನುತ್ತಾರೆ ಈ ಮೂವರು. ಇದರಿಂದ ಎಚ್ಚೆತ್ತುಕೊಂಡ ಶಿವಪ್ರಕಾಶ್ ಕೂಡಲೇ ಉಪವಿಭಾಗೀಯ ಅಧಿಕಾರಿ ಕುಮಾರಿ ಕಾವ್ಯರಾಣಿಯವರಿಗೆ ಗುಡ್ಡ ಕುಸಿತದ ಬಗ್ಗೆ ಮಾಹಿತಿ ನೀಡಿದ್ದರಿಂದ ಅವರು ತಕ್ಷಣಕ್ಕೆ ಕ್ರಮ ಕೈಗೊಂಡು ಲಘು ವಾಹನಗಳ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಎಸ್ಎಸ್ಎಲ್ಸಿ ಪ್ರಥಮ ಪರೀಕ್ಷೆಯಲ್ಲಿ ಗಣನೀಯ ಅಂಕ ಪಡೆದಿದ್ದರೂ ಸಮಾಧಾನಕ್ಕೊಳಗಾಗದ ವಿದ್ಯಾರ್ಥಿನಿಯೋರ್ವಳು ಮರಳಿ ಎರಡನೇ ಪರೀಕ್ಷೆ ಬರೆದು ರಾಜ್ಯಕ್ಕೆ ಹತ್ತನೇ ರ್ಯಾಂಕ್ ಬಂದಿದ್ದಾಳೆ. ಸಿರ್ಸಿ ಮಾರಿಕಾಂಬ ಪ್ರೌಢಶಾಲೆಯ ವಿದ್ಯಾರ್ಥಿನಿಯಾಗಿದ್ದ ದೇವತೆ ಮನೆಯ ನವ್ಯ ನಾಗರಾಜ ಹೆಗಡೆ ಅವಳಿಗೆ ಎಸ್ಎಸ್ಎಲ್ಸಿಯಲ್ಲಿ ಪ್ರಥಮ ಪರೀಕ್ಷೆಯಲ್ಲಿ ಆರುನೂರ ಹದಿಮೂರು ಅಂಕ ಬಂದಿತ್ತು. ವಿಜ್ಞಾನ ಮತ್ತು ಸಂಸ್ಕೃತದಲ್ಲಿ ಕಡಿಮೆ ಅಂಕ ಬಂತೆಂದು ಎರಡನೇ ಪರೀಕ್ಷೆ ಎದುರಿಸಿದ್ದಳು. ವಿಜ್ಞಾನಕ್ಕೆ ಒಂದು ಅಂಕ ಅಧಿಕ ಪಡೆದು ತೊಂಬತ್ತೇಳು, ಸಂಸ್ಕೃತಕ್ಕೆ ಎರಡು ಅಂಕ ಅಧಿಕ ಪಡೆದು ನೂರಕ್ಕೆ ನೂರು ಅಂಕ ಗಳಿಸಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನಾರು ಅಂಕ ಗಳಿಸಿದ್ದಾಳೆ. ಈಕೆ ನಾಗರಾಜ್ ಹೆಗಡೆ, ಸುನೀತಾ ಹೆಗಡೆ ದಂಪತಿಯ ಪುತ್ರಿ. ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯ ರ್ಯಾಂಕ್ ಈ ಬಾರಿ ಇಪ್ಪತ್ತೆರಡಕ್ಕೆ ಏರಿದೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ. ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಳೆಗಾಲದ ಆರಂಭದಲ್ಲಿಯೇ ಯೂರಿಯಾ ಗೊಬ್ಬರ ಅಭಾವ ಕಂಡುಬಂದಿದ್ದರಿಂದ ಕೂಡಲೇ ರೈತರಿಗೆ ಸಾಕಾಗುವಷ್ಟು ಗೊಬ್ಬರ ಪೂರೈಸಬೇಕೆಂದು ಆ ಭಾಗದ ರೈತ ಮುಖಂಡ ಯುವರಾಜ್ ಗೌಡ್ರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಆ ಭಾಗದ ರೈತರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗೊಬ್ಬರದ ಬಿಸಿ ತಟ್ಟಿದೆ. ಒಬ್ಬ ರೈತನಿಗೆ ಕೇವಲ ಒಂದು ಚೀಲ ಮಾತ್ರ ಗೊಬ್ಬರ ವಿತರಿಸಲಾಗುತ್ತಿದೆ. ಒಂದು ರೈತನಿಗೆ ಕನಿಷ್ಠ ಐದರಿಂದ ಹತ್ತು ಚೀಲವಾದರೂ ಗೊಬ್ಬರ ಬೇಕು. ಆದರೆ ಆ ಪ್ರಮಾಣದ ಗೊಬ್ಬರ ಸಿಗುತ್ತಿಲ್ಲ. ಈ ಭಾಗದಲ್ಲಿ ಮೂವರು ಅಧಿಕೃತ ಮಾರಾಟಗಾರ ಮಳಿಗೆಗಳಿದ್ದರೂ ಕೇವಲ ಒಂದೇ ಚೀಲ ಯೂರಿಯಾ ಗೊಬ್ಬರ ವಿತರಣೆ ಮಾಡಲಾಗುತ್ತಿದೆ. ಹೆಚ್ಚುವರಿ ಬೇಕೆಂದರೆ ಕಾಂಪ್ಲೆಕ್ಸ್ ಗೊಬ್ಬರ ಖರೀದಿ ಮಾಡಬೇಕಾದ ಅನಿವಾರ್ಯತೆ ಇದೆ. ಆದ್ದರಿಂದ ಸಂಬಂಧಿಸಿದ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕೆಂದು ಯುವರಾಜ್ ಗೌಡ್ರು ಆಗ್ರಹಿಸಿದ್ದಾರೆ.
ಸಿರ್ಸಿ ತಾಲೂಕಾ ಬದನಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ರೈತರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಯೂರಿಯಾ ಗೊಬ್ಬರ ಅಭಾವ. ಒಬ್ಬ ರೈತರಿಗೆ ಒಂದೇ ಒಂದು ಚೀಲ ಯೂರಿಯಾನ ವಿತರಣೆ ಮಾಡ್ತಾ ಇದ್ದಾರೆ. ಮೂರು ಅಧಿಕೃತ ಗೊಬ್ಬರ ಮಾರಾಟ ಮಳಿಗೆಗಳಿದ್ದು ಒಂದು ಚೀಲ ಯೂರಿಯಾ ಮಾತ್ರ ಸಿಗ್ತಾ ಇದೆ. ಮತ್ತೆ ಹೆಚ್ಚುವರಿ ಯೂರಿಯಾ ಬೇಕು ಅಂದ್ರೆ ನೂರ ಮೂವತ್ತೈದು ರೂಪಾಯಿದು ಒಂದು ಲಿಂಕು ಅಥವಾ ಕಾಂಪ್ಲೆಕ್ಸ್ ಗೊಬ್ಬರವನ್ನು ಖರೀದಿ ಮಾಡಬೇಕು. ರೈತರಿಗೆ ಐದರಿಂದ ಹತ್ತು ಚೀಲ ಯೂರಿಯಾ ಗೊಬ್ಬರ ಅತಿ ಅವಶ್ಯವಿದೆ. ಆ ಕಾರಣ ಸಂಬಂಧಿಸಿದ ಬನವಾಸಿ ಹುಬ್ಬಳ್ಳಿ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳನ್ನು ಸಹ ಸಂಪರ್ಕಿಸಿ ಮಾಹಿತಿಯನ್ನು ನೀಡಲಾಗಿದೆ. ಅದೇ ರೀತಿ ತಾಲೂಕಾ ಕೃಷಿ ಅಧಿಕಾರಿಗಳನ್ನು ದೂರವಾಣಿಯಲ್ಲಿ ಸಂಪರ್ಕಿಸಲಾಯಿತು. ಆದರೆ ಅವರು ಫೋನಿಗೆ ಸಿಗದೆ ಕಾರಣ ಜಿಲ್ಲಾ ಡಿ ಡಿ ಅವ್ರನ್ನ ರೈತ ಸಂಬಂಧಿಸಿದ ಕೃಷಿ ಇಲಾಖೆ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಸಹ ಸಂಪರ್ಕಿಸಿ ಇಲ್ಲಿ ರೈತರ ಸಮಸ್ಯೆಯನ್ನು ಹೇಳಿಕೊಳ್ಳಲಿದೆ. ಆದಷ್ಟು ಶೀಘ್ರವಾಗಿ ಗೊಬ್ಬರದ ವ್ಯವಸ್ಥೆಯನ್ನು ಮಾಡುವ ಭರವಸೆಯನ್ನು ನೀಡಿದ್ದಾರೆ. ಆ ಕಾರಣ ಸಂಬಂಧಿಸಿದ ಹಿರಿಯ ಅಧಿಕಾರಿಗಳು ಕೂಡಲೇ ಪರಿಶೀಲಿಸಿ ಆದಷ್ಟು ಬೇಗನೆ ಬದನಗೋಡು ಗ್ರಾಮ ಪಂಚಾಯತ್ ಅತಿ ದೊಡ್ಡ ಪಂಚಾಯತ್, ಈ ಪಂಚಾಯತ್ಗೆ ರೈತರಿಗೆ ಯೂರಿಯಾ ಗೊಬ್ಬರವನ್ನು ಸಿಗುವಂತಹ ವ್ಯವಸ್ಥೆಯನ್ನು ಯಾವುದೇ ಲಿಂಕ್ ಇಲ್ಲದೆ ಸಿಗುವಂತಹ ವ್ಯವಸ್ಥೆಯನ್ನು ಮಾಡ್ತೀರೆಂದು ನಂಬಿರ್ತೇನೆ. ರೈತ.
ಪರಿಹಾರ ನೀಡದಿದ್ದರೆ ಪ್ರತಿಭಟನೆ ಮಾಡುವ ಬಗ್ಗೆ ಎಚ್ಚರಿಕೆ ನೀಡಿರುವ ರಾಜ್ಯ ರೈತ ಮುಖಂಡ ರಾಘವೇಂದ್ರ ನಾಯ್ಕ ಕಿರುವತ್ತಿ, ರಂಗಾಪುರದಲ್ಲಿ ರೈತರ ಜೋಳ ಬೆಳೆದ ಜಮೀನಿನ ಮೇಲೆ ಟ್ರ್ಯಾಕ್ಟರ್ ಹಾದು ಹೋಗಿರುವ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ರೈತ ಮುಖಂಡ ರಾಘವೇಂದ್ರ ನಾಯ್ಕ ಕಿರುವತ್ತಿ ಇವರು ಕೂಡಲೇ ಹಾನಿಗೊಳಗಾದ ರೈತನಿಗೆ ಕ್ಷಮೆ ಕೇಳಿ ಪರಿಹಾರ ನೀಡಬೇಕು, ಇಲ್ಲವಾದಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಏನು ಈ ದಿನ ಸಾಮಾಜಿಕ ಅರಣ್ಯ ಇಲಾಖೆಯವರು ಬದನಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಂಗಾಪುರ ಗ್ರಾಮದಲ್ಲಿ ಏನು ಬಿತ್ತನೆ ಮಾಡಿ ಸಸಿ ಆಗಿರುವಂಥ ಜೋಳದ ಮೇಲೆ ತಮ್ಮ ಸಸಿಯನ್ನು ಸಾಗಿಸುವ ಟ್ರ್ಯಾಕ್ಟರ್ ಚಲಾಯಿಸಿದ್ದಾರೆಂದು ರಾಜ್ಯ ಬಿಗ್ ಬ್ರೇಕಿಂಗ್ ನ್ಯೂಸ್ ನೋಡುವ ಮುಖಾಂತರ ನಮ್ಮ ಗಮನಕ್ಕೆ ಬಂದಿದೆ. ಈ ಘಟನೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಗಂಭೀರವಾಗಿ ಪರಿಗಣಿಸುತ್ತದೆ ಹಾಗೂ ಈ ಘಟನೆಯನ್ನು ಖಂಡಿಸುತ್ತದೆ. ತಕ್ಷಣವೇ ಆ ರೈತರಿಗೆ ಪರಿಹಾರ ನೀಡಬೇಕು, ಇಲ್ಲದಿದ್ದರೆ ಒಂದು ಉಗ್ರ ಹೋರಾಟವನ್ನು ಕೈಗೊಳ್ಳುವುದಾಗಿ ಸಾಮಾಜಿಕ ಅರಣ್ಯ ಇಲಾಖೆಯವರಿಗೆ ಈ ಮೂಲಕ ಎಚ್ಚರಿಕೆ ನೀಡುತ್ತಿದ್ದೇವೆ.
ರಕ್ತದಾನ ಮಾಡುವ ಮೂಲಕ ವಿಶ್ವ ರಕ್ತದಾನಿಗಳ ದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ ಸಿರ್ಸಿಯ ಪೊಲೀಸರು. ವಿಶ್ವ ರಕ್ತದಾನಿಗಳ ದಿನದ ಅಂಗವಾಗಿ ಸಿರ್ಸಿಯ ಪಾಂಡಿ ಸರ್ಕಾರಿ ಆಸ್ಪತ್ರೆಯ ಬ್ಲಡ್ ಬ್ಯಾಂಕ್ ಸಹಯೋಗದಲ್ಲಿ ಸಿರ್ಸಿ ನಗರ ಪೊಲೀಸ್ ಠಾಣೆಯ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಿರ್ಸಿ ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ಸೇರಿದಂತೆ ಒಟ್ಟು ಹತ್ತು ಜನ ಸಿಬ್ಬಂದಿಗಳು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ಸಿರ್ಸಿ ಉಪವಿಭಾಗದ ಡಿಎಸ್ಪಿ ಶ್ರೀಮತಿ ಗೀತಾ ಪಾಟೀಲ್, ಸಿರ್ಸಿ ಸಿಪಿಐ ಶಶಿಕಾಂತ್ ವರ್ಮಾ ಹಾಗೂ ಪಾಂಡಿಸ್ ಆಸ್ಪತ್ರೆ ಆಡಳಿತಾಧಿಕಾರಿಗಳಾದ ಶ್ರೀಮತಿ ನೇತ್ರಾವತಿ ಸಿರ್ಸಿಕರ್ ಅವರು, ಬ್ಲಡ್ ಬ್ಯಾಂಕ್ನ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.